ಸ್ವೀಟ್ ಪೊಟ್ಯಾಟೊಲು ಈ ಥರನೂ ಚಿಪ್ಸ್ ಮಾಡ್ಬೋದಾ? ಎಷ್ಟು healthy ಆಗಿದೆ ಗೊತ್ತಾ? ಒಂದು ಸಲ ನೀವು ಟ್ರೈ ಮಾಡಲೇಬೇಕು. ಮಕ್ಕಳಿಗೆ ಟಿಫನ್ ಬಾಕ್ಸು ಹೋಗುತ್ತೆ, ಜೊತೆಗೆ ನಿಮಗೆ ವೆಯ್ಟ್ ಲಾಸಿಗೂ ಹೆಲ್ಪ್ ಮಾಡುತ್ತೆ. Hello, welcome back to Fit with Divi YouTube channel. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನಿಲ್ಲಿ ಇವತ್ತು ಹೆಲ್ದಿಯಾಗಿ ಒಂದು ಸ್ನ್ಯಾಕ್ಸ್ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಸಿಹಿ ಗೆಣಸಲ್ಲಿ ಹೇಗೆ ಚಿಪ್ಸ್ ಮಾಡ್ಕೊಳ್ಳೋದು ಅಂತ. ನಾನಿಲ್ಲಿ ಒಂದು 4 ಸಿಹಿ ಗೆಣಸು ತೊಗೊಂಡು ಚೆನ್ನಾಗಿ ಮಣ್ಣು ಹೋಗೋ ಥರ ತೊಳೆದು ಸಿಪ್ಪೆನ ತೆಗೆದು ಹಾಕ್ತಾ ಇದ್ದೀನಿ. ಹಾಗೆ sweet potato ಬಗ್ಗೆ ಹೇಳಬೇಕಂದ್ರೆ ಇದು ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರುವಂಥ ಫುಡ್ ಆಗಿರುತ್ತೆ. ಜೊತೆಗೆ vitamin A, C, B6, magnesium, ಜೊತೆಗೆ ಪೊಟ್ಯಾಷಿಯಮ್ ಕೂಡ ಹೆಚ್ಚಾಗಿದೆ ಈ ಸ್ವೀಟ್ ಪೊಟ್ಯಾಟೊದಲ್ಲಿ. ಹಾಗೆ ನಿಮಗೆ ಡೈಜೆಷನ್ಗೂ ಕೂಡ ಹೆಲ್ಪ್ ಮಾಡುತ್ತೆ, ವೆಯ್ಟ್ ಲಾಸಲ್ಲೂ ಕೂಡ ಹೆಲ್ಪ್ ಆಗುತ್ತೆ, because high fibre ಇರೋದ್ರಿಂದ. ಬಟ್ ಲಿಮಿಟಲ್ಲಿ ಮಾತ್ರ ಯೂಸ್ ಮಾಡಬೇಕು. ಸೊ ಸ್ವೀಟಾಗಿದೆ, ಚೆನ್ನಾಗಿದೆ ಸ್ನ್ಯಾಕ್ಸ್ ಅಂತ ಜಾಸ್ತಿ ತಿಂದರೆ ಖಂಡಿತ ವೆಯ್ಟ್ ಗೇನ್ ಕೂಡ ಆಗುತ್ತೆ. ಸೊ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ರೌಂಡ್ ಶೇಪಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲೈಕ್ ಚಿಪ್ಸ್ ಯಾವ ಥರ ರೌಂಡ್ ಶೇಪ್ ಬರುತ್ತಲ್ಲ, ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ಫೈನಲಾಗಿ ಎಲ್ಲ ಸ್ವೀಟ್ ಪೊಟ್ಯಾಟೊನು ಕಟ್ ಮಾಡಿಟ್ಟಿದ್ದೀನಿ. ಲೈಕ್ ಈ ಥರ ಸ್ಲೈಸಲ್ಲಿ ಕಟ್ ಮಾಡ್ಕೊಂಡ್ರೆ ನಂತರ ಇದನ್ನು ಒಂದು ಬೌಲ್ಗೆ ಆ್ಯಡ್ ಮಾಡ್ಕೊಳ್ಳಿ. ವಿತೌಟ್ ಆಯಿಲ್ ಅಂದಾಗ ನನಗಂತೂ ಎಷ್ಟು ಖುಷಿ ಆಗುತ್ತೆ ಅಂದರೆ ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ರೆಸಿಪೀಸ್ ಶೇರ್ ಮಾಡ್ಕೊಳ್ಳೋದಕ್ಕೆ. ಆ್ಯಂಡ್ ನನ್ನ ಮಗಳಿಗೂ ತುಂಬ ಇಷ್ಟ. ಹಾಗಾಗಿ ನೀವು ನಿಮ್ಮ ಮಕ್ಕಳಿಗೆ ಜೊತೆಗೆ ನಿಮ್ಮ ವೆಯ್ಟ್ ಲಾಸ್ ಜರ್ನಿಲಿ, ವೆಯ್ಟ್ ಲಾಸ್ಗೆ ಅಂತಲ್ಲ, ಹೆಲ್ದಿಯಾಗಿ ಸ್ನ್ಯಾಕ್ಸಿಗೆ ಈ ಥರ ಯೂಸ್ ಮಾಡ್ಕೊಬೋದು, ಲೈಕ್ ಈ ಥರ ಮಾಡ್ಕೊಬಹುದು. ಸೊ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ, ಜೊತೆಗೆ ಅಚ್ಚ ಖಾರದ ಪುಡಿನೂ ಆ್ಯಡ್ ಮಾಡಿದ್ದೀನಿ, ಅದರ ಜೊತೆಗೆ ಜೀರಿಗೆ ಪುಡಿನೂ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಆ್ಯಡ್ ಮಾಡಿಕೊಂಡು ಕೊನೆಯಲ್ಲಿ ಮಿಕ್ಸ್ ಮಾಡ್ತಾ ಅದಕ್ಕೆ ಆಯಿಲ್ ಹಾಕ್ಕೊಳ್ಳಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಲಿಟಲ್ ಅರ್ಧ ಸ್ಪೂನ್ ಅಷ್ಟಾದರೂ ಸಾಕು. ಸೊ ನೀಟಾಗಿ ಮಿಕ್ಸ್ ಆಗಬೇಕಲ್ಲ ಖಾರ ಉಪ್ಪು ಎಲ್ಲ, ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಏರ್ ಫ್ರೈಯರ್ ತೊಗೊಂಡಿದ್ದೀನಿ. ನನಗೆ ಆ್ಯಕ್ಚುಲಿ ಏರ್ ಫ್ರೈ ಇಲ್ಲಾಂದರೆ ಓವನಲ್ಲಿ ಮಾತ್ರ ಮಾಡೋಕ್ಕೆ ಬರುತ್ತೆ. ಗ್ಯಾಸ್ ಸ್ಟವಲ್ಲಿ ಆಯಿಲ್ ಫ್ರೈ ಮಾಡಬೇಕಾಗತ್ತೆ, ಇಲ್ಲಾಂದರೆ ತವಾ ಫ್ರೈ ಮಾಡ್ಕೊಬೋದು. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಎರಡು ಕಡೆ ಬೇಯಿಸೋ ಥರ, ಬಟ್ ಚಿಪ್ಸ್ ಆಗಲ್ಲ, ಅದು ಸೈಡ್ಸ್ ಆಗುತ್ತೆ. ಸೊ ಏರ್ ಫ್ರೈಗೆ ನೀಟಾಗಿ ಆಯಿಲೆಲ್ಲ ಹಾಕಿ ನಾನು ಏನು ಕಟ್ ಮಾಡಿ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ ಆ ಸ್ವೀಟ್ ಪೊಟ್ಯಾಟೊನ ಏರ್ ಫ್ರೈಯರಲ್ಲಿ ಹಾಕ್ತಾಯಿದ್ದೀನಿ. ಇರೋ ಬರೋ ಕ್ವಾಂಟಿಟಿ ಎಲ್ಲ ಫುಲ್ ಹಾಕಲ್ಲ, ಲೈಕ್ ಒಂದು ಒಂದು ಜೋಡ್ಸೋ ಥರ ಹಾಕಿ ಇಡ್ತಾಯಿದ್ದೀನಿ. ಸೊ ಜೋಡ್ಸಾಯಿತು ನೀಟಾಗಿ. ಇದನ್ನು ಇವಾಗ ಏರ್ ಫ್ರೈಯರಿಗೆ ಹಾಕಬೇಕು. ಸೊ ನಾನಿಲ್ಲಿ ಅಗಾರೋ ಅವ್ರದ್ದು ಏರ್ ಫ್ರೈಯರ್ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಿದ್ದಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ಬೈ ಮಾಡಿ. ಈಸಿ ಟು ಯೂಸ್, ಜೊತೆಗೆ ಹೆಲ್ದಿ. ನಾನಿಲ್ಲಿ 180 ಡಿಗ್ರಿ ಸೆಲ್ಸಿಯಸ್ಗೆ ಇಟ್ಟಿದ್ದೀನಿ, ಜೊತೆಗೆ 15 ಮಿನಿಟ್ಸ್ ಹಾಕಿದ್ದೀನಿ ಟೈಮಿಂಗ್ಸು. ಸೊ 15 ಮಿನಿಟ್ಸಲ್ಲಿ ನಮಗೆ ಈ ಚಿಪ್ಸ್ ರೆಡಿ ಆಗುತ್ತೆ. ತುಂಬ ವೀಡಿಯೋಸ್ ನೋಡಿದ್ದೀನಿ, ಯೂಸ್ ಮಾಡಬಾರ್ದು ಹಾಗೆ ಹೀಗೆ ಅಂತ ಇದೆ, ಎಂಥದ್ದಿಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಫೈನಲಿ 15 ಮಿನಿಟ್ಸ್ ಕೂಡ ಆಯಿತು, ನಮಗೆ ಚಿಪ್ಸ್ ಕೂಡ ರೆಡಿ ಇದೆ. ಇವಾಗ ಚಿಪ್ಸ್ನ ತಿನ್ನೋದಷ್ಟೇ ಬಾಕಿ. ಹಾಗೆ ರೆಡಿ ಆಗಿದೆ, ಟೇಸ್ಟ್ ಮಾಡೋಣ. ಸೌಂಡ್ ಕೇಳಿಸ್ತಾ ಇರ್ಬೋದು. ನೈಸ್. ಆರಾಮಾಗಿ ಮಾಡ್ಬೋದು ಅದನ್ನೇ. ಸೊ ಮಿಡಲಲ್ಲಿ ವಿಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ನಮ್ಮನೇಲಿ ಕಾಟ ಕೊಡೋಕ್ಕಂತಲೇ ತುಂಬ ಜನ ಇದ್ದಾರೆ. ಅಂತಂದರೆ ಬೇರೆ ಯಾರೂ ಅಲ್ಲ, ನನ್ನ ಮಗಳು ಮತ್ತು ನನ್ನ ಗಂಡ ಇಬ್ಬರು ಸರಿ ಕಾಟ ಕೊಡ್ತಾ ಇದ್ದಾರೆ. ನನಗೆ ನೆಮ್ಮದಿಯಾಗಿ ಅದು ಟೇಸ್ಟ್ ಮಾಡೋಕ್ಕೂ ಬಿಡ್ತಾಯಿಲ್ಲ. ಸೊ ನೋಡಿದ್ರಲ್ಲ, ತುಂಬ ಈಸಿ ಇದೆ. ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. Thank you for watching.